ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಪಿತೃಪಕ್ಷ ಪ್ರಾರಂಭ ಆಗಿ ಸೆಪ್ಟೆಂಬರ್ 21ಕ್ಕೆ ಮುಗ್ದೇ ಹೋಗುತ್ತೆ. ಮಹಾಲಯ ಅಮಾವಾಸ್ಯೆಯ ಮರುದಿನದಿಂದ ನಮಗೆ ನವರಾತ್ರಿ ಶುರುವಾಗುತ್ತೆ. ಈ ವರ್ಷ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಮಗೆ ನವರಾತ್ರಿ ಹಬ್ಬ ಇರುತ್ತೆ. ನವರಾತ್ರಿಯ ವಿಶೇಷ ಅಂತ ಹೇಳಿದ್ರೆ ಗೊಂಬೆ ಹಬ್ಬ. ಮನೆಗಳಲ್ಲಿ ಗೊಂಬೆಗಳನ್ನು ಇಟ್ಟು ಯಾಕೆ ಪೂಜಿಸ್ತಾರೆ, ಇದರ ಹಿಂದಿನ ಇತಿಹಾಸ ಏನೋ ಗೊತ್ತಾ? ಮೈಸೂರು ದಸರಾ ಹಬ್ಬದಲ್ಲಿ ಮನೆಗೆ ಮತ್ತಷ್ಟು ಮೆರುಗು ನೀಡುವ ಗೊಂಬೆ ಅಲಂಕಾರ ಕಣ್ತುಂಬಿಕೊಳ್ಳೋದೇ ಒಂದು ರೀತಿ ಚಂದ. ನವರಾತ್ರಿ ಬಂತು ಅಂತ ಹೇಳಿದ್ರೆ ಮನೆಗಳಲ್ಲಿ ಸಂಭ್ರಮ ಹೆಚ್ಚಾಗುತ್ತೆ. 9 ದಿನ ಮಾಡುವ ಈ ಹಬ್ಬ ಮನೆಗೆ ಜನರಿಗೆ ಒಂದು ರೀತಿಯ ಉತ್ಸಾಹ, ಸಂಭ್ರಮ ಅಂತ ಹೇಳ್ಬೋದು. ಅದರಲ್ಲೂ ಮೈಸೂರಿನ ಭಾಗದಲ್ಲಂತೂ ಈ ಹಬ್ಬ ನೋಡೋದೇ ಒಂದು ರೀತಿ ವಿಸ್ಮಯ. ಮೈಸೂರಲ್ಲಿ ನಡೆಯುವ ಜಂಬೂ ಸವಾರಿ ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಜನ ವಿದೇಶದಿಂದೆಲ್ಲ ಮೈಸೂರಿಗೆ ಭೇಟಿ ನೀಡ್ತಾರೆ. ಇನ್ನು ಮತ್ತೊಂದೆಡೆ ಮನೆಗಳಲ್ಲಿ ಗೊಂಬೆಗಳನ್ನು ಇಡುವುದು ನವರಾತ್ರಿ ಇಲ್ಲವೇ ದಸರಾ ಹಬ್ಬದ ಪ್ರಮುಖ ಆಕರ್ಷಣೆ. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಗೊಂಬೆಗಳನ್ನು ಇಡುವ ಸಂಪ್ರದಾಯ ಇದೆ. ದಸರಾ ಗೊಂಬೆ ಇಡುವ ಪದ್ಧತಿ 18ನೇ ಶತಮಾನದಿಂದ ಮೈಸೂರು ಪ್ರಾಂತ್ಯದಿಂದ ಶುರುವಾಗಿದ್ದು, ಮೈಸೂರು ದಸರಾ ಎಂದು ಜಗತ್ಪ್ರಸಿದ್ಧಿ ಪಡೆದಿರುವ ಆಚರಣೆ ಮೈಸೂರು ಅರಮನೆಯಲ್ಲಿ ನಡೆದರೆ ಪ್ರಜೆಗಳೆಲ್ಲರೂ ಮನೆಯಲ್ಲಿ ಹಬ್ಬದ ಸಂಭ್ರಮವಾಗಿ ಪಟ್ಟದ ಗೊಂಬೆಗಳನ್ನು ಇಟ್ಟು ಪೂಜಿಸುವ ಪದ್ಧತಿ ಬೆಳೆಸಿಕೊಂಡು ಬಂದಿದ್ದಾರೆ. ಇನ್ನು ಗೊಂಬೆ ಇಡುವ ಮಹತ್ವ ಏನು ಅಂತ ನೋಡೋದಾದರೆ, ಸಮಸ್ತ ಸೃಷ್ಟಿ ಒಂದೇ ವಸ್ತುವಿನಿಂದ ಆಗಿದೆ ಎಂದು ಮಹತ್ವವನ್ನು ಸಾರುವುದೇ ದಸರಾ ಸಮಯದಲ್ಲಿ ಬೊಂಬೆ ಇಡುವುದರ ಸಂಕೇತ. ಗೊಂಬೆಗಳನ್ನು ಕೂರಿಸೋದ್ರಿಂದ ದೇವತೆಗಳಿಂದ ಹಿಡಿದು ಸಾಧು ಸಂತರು, ಸತ್ಪುರುಷರು, ಸಾಮಾನ್ಯ ಮನುಷ್ಯರು, ಜನರ ಜೀವನ ಶೈಲಿ, ಹಳ್ಳಿ ಬದುಕು, ವ್ಯಾಪಾರ, ಕೃಷಿ, ಕ್ರೀಡೆ, ಉದ್ಯೋಗ, ಪಶುಪಕ್ಷಿಗಳು ಹೀಗೆ ಸಕಲವೂ ದೇವರ ಅನುಗ್ರಹವಾಗಿದ್ದು ಯಾವುದನ್ನು ತುಚ್ಛವಾಗಿ ನೋಡಬಾರ್ದು. ಈ ಪ್ರಕೃತಿಯಲ್ಲಿರುವ ಪ್ರತಿಯೊಂದು ಮುಖ್ಯವೇ ಎಂದು ಬೊಂಬೆಗಳು ಸಂದೇಶ ನೀಡುತ್ತೆ. ಬೊಂಬೆಗಳನ್ನು ಮನೆಗಳಲ್ಲಿ ಇಟ್ಟ ಬಳಿಕ ಪ್ರತಿನಿತ್ಯ ಅದಕ್ಕೆ ಪೂಜೆ ಮಾಡಬೇಕು, ನೈವೇದ್ಯ ಮಾಡಿ ಸಂಜೆ ವೇಳೆ ಆರತಿ ಮಾಡಬೇಕು. ಸುತ್ತಮುತ್ತಲಿನ ಜನರನ್ನು ಕರೆದು ಅರಿಶಿನ ಕುಂಕುಮ ಪ್ರಸಾದ ವಿನಿಯೋಗ ಮಾಡುವ ಪದ್ಧತಿಯೂ ಸಹ ಇದೆ. ಮನೆಗಳಲ್ಲಿ ಇಟ್ಟ ಗೊಂಬೆಗಳನ್ನು ನೋಡಲು ಜನರು ಪರಸ್ಪರ ಭೇಟಿ ಮಾಡೋದು ಸಾಮಾನ್ಯ. ಇದರೊಂದಿಗೆ ಸಂಬಂಧಿಗಳು, ಸ್ನೇಹಿತರು, ಪರಿಚಯಸ್ಥರು, ಇಷ್ಟವಾದವರು ಒಂದೆಡೆ ಸೇರಲು ಒಂದು ಸಂದರ್ಭ ಸೃಷ್ಟಿಯಾಗುತ್ತೆ. ಗೊಂಬೆಗಳು ನಮ್ಮ ಜೀವನಕ್ಕೆ ಹಲವು ಪಾಠಗಳನ್ನು ಹೇಳಿಕೊಡುತ್ತವೆ. ದೇವರ ದೃಷ್ಟಿಯಲ್ಲಿ ನಾವು ಗೊಂಬೆಗಳೇ, ಅವನ ಆದೇಶದಂತೆ ಅವರ ಇಚ್ಛೆಯಂತೆಯೇ ಎಲ್ಲವೂ ನಡೆಯುತ್ತೆ ಅಂತ ಇದು ಸಾರುತ್ತೆ. ಇನ್ನು ಗೊಂಬೆ ಜೋಡಿಸುವ ವಿಧಾನಕ್ಕೆ ಬಂದರೆ, ನೀವು ಗೊಂಬೆಗಳನ್ನು ಇಡುವ ಸ್ಥಳಾವಕಾಶವನ್ನು ನೋಡಿಕೊಂಡು 9 ಹಂತ, 7 ಹಂತ, 5 ಹಂತ ಅಥವಾ 3 ಹಂತಗಳಲ್ಲಿ ಗೊಂಬೆಗಳನ್ನು ಜೋಡಿಸ್ಬೋದು. ಮರದ ಸ್ಟ್ಯಾಂಡ್ಗಳು, ಸ್ಟೀಲ್ ಸ್ಟ್ಯಾಂಡ್ಗಳು ಬಂದಿದೆ. ಅವುಗಳನ್ನು ತಂದು ನೀವು ಬೊಂಬೆಗಳನ್ನು ಬೆಸ ಸಂಖ್ಯೆಯ ಹಂತಗಳಲ್ಲಿ ಜೋಡಿಸ್ಬೇಕಾಗತ್ತೆ. ಮೇಲ್ಗಡೆ ಮೊದಲನೇ ಹಂತದಲ್ಲಿ ಕಳಶ, ಗಣಪತಿ, ಕುಲದೇವರು, ಚಾಮುಂಡೇಶ್ವರಿ ದೇವರುಗಳನ್ನು ಇಡಿಸ್ತಾರೆ. ಇನ್ನು ಕೆಳಗಡೆ ಹಂತಗಳಲ್ಲಿ ನಿಮ್ಮ ಇಚ್ಛೆಯಾನುಸಾರ ದಶಾವತಾರದ ಒಂದು ಬೊಂಬೆಗಳಾಗಿರ್ಬೋದು, ಲಕ್ಷ್ಮಿಯ ಅಷ್ಟ ಲಕ್ಷ್ಮಿಯರ ಬೊಂಬೆಗಳಾಗ್ಬೋದು, ಅಥವಾ ಕೈಲಾಸದ ಒಂದು ಸೆಟ್ ಆಗ್ಬೋದು. ಈ ರೀತಿ ಒಂದು ದೇವರುಗಳ ಅಥವಾ ದೇವತೆಗಳ, ಸಂತರ, ಸಾಧುಗಳ ಸೆಟ್ಗಳನ್ನು ತಂದು ಅಥವಾ ಮದುವೆಯ ಒಂದು ಸೆಟ್ಟನ್ನು ತಂದು ನಿಮ್ಮ ಇಚ್ಛೆಯಾನುಸಾರ ಬೊಂಬೆಗಳನ್ನು ಜೋಡಿಸ್ಕೋಬೋದು. ಹಿಂದಿನ ಕಾಲದಲ್ಲಿ ದೇವರ ವಿಗ್ರಹಗಳನ್ನು ಅಥವಾ ದೇವರ ದಶಾವತಾರಗಳು, ಅವತಾರಗಳ ಒಂದು ವಿಗ್ರಹಗಳನ್ನು ಜೋಡಿಸ್ತಾ ಇದ್ರು. ಈಗ ಅದಕ್ಕೆ ಒಂದು ಮಾಡ್ರನ್ ಟಚ್ಚನ್ನು ಕೊಟ್ಟು ಒಂದು ಪಾರ್ಕ್ಗಳ ವ್ಯವಸ್ಥೆ ಆಗ್ಬೋದು, ಅಂದರೆ ಪಾರ್ಕ್ ಸೆಟಪ್ ಆಗ್ಬೋದು, ಅಥವಾ ಸ್ಕೂಲ್ ಸೆಟಪ್ ಆಗ್ಬೋದು, ಆಸ್ಪತ್ರೆಗಳ ಸೆಟಪ್ ಆಗ್ಬೋದು, ಅಥವಾ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನ ಆ ಸೆಟಪ್ ಆಗ್ಬೋದು, ಅಥವಾ ಮದುವೆಯ ಒಂದು ಕಂಪ್ಲೀಟ್ ಸೆಟ್ಟ ಬೊಂಬೆಗಳು ಸಿಗ್ತಾ ಇವೆ. ಆ ರೀತಿ ಒಂದು ಬೊಂಬೆಗಳನ್ನು ಸಹ ತಂದಿಟ್ಟು ಒಂದು ಅಲಂಕಾರವನ್ನು ಮಾಡ್ತಾರೆ. ಈ ಬೊಂಬೆಯನ್ನು ಇಡಲು ಪಟ್ಟದ ಗೊಂಬೆಗಳು ಕಂಪಲ್ಸರಿಯಾಗಿ ಬೇಕೇ ಬೇಕು. ನೀವು ಕಳಶದ ಪಕ್ಕದಲ್ಲಿ ಪಟ್ಟದ ಗೊಂಬೆಗಳನ್ನು ಇಟ್ಟು ನಂತರ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಈ ಒಂದು ನವರಾತ್ರಿ ಪೂಜೆಯನ್ನು 9 ದಿನಗಳು ಅದಕ್ಕೆ ಸಲ್ಲಿಸಬೇಕು. ಪೂಜಾ ವಿಧಾನಕ್ಕೆ ಬಂದರೆ ನೀವು ನವರಾತ್ರಿಯ ಮೊದಲನೇ ದಿನ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಸಾಧ್ಯವಾದ ನೈವೇದ್ಯ ಸಿಹಿ ತಿಂಡಿಯನ್ನು ಮಾಡಿಕೊಂಡು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ನೀವು ವರಮಹಾಲಕ್ಷ್ಮಿ ಕಳಶವನ್ನು ಹೇಗೆ ಸ್ಥಾಪನೆ ಮಾಡ್ಕೋತೀರೋ ಅದೇ ರೀತಿ ಇಲ್ಲೂ ಸಹ ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಒಂದು ಪೀಠವನ್ನು ಇಟ್ಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಅದಕ್ಕೆ ಹಾಕಿ ಅದರ ಮೇಲೆ ಒಂದು ಕಳಶದ ಚೆಂಬನ್ನು ಇರಿಸಿ ಕಳಶದ ಚೊಂಬಿಗೆ ನೀರನ್ನು ತುಂಬಿಸಿ ನೀರಿಗೆ ಅರಿಶಿನ ಕುಂಕುಮ ಅಕ್ಷತೆ ಹೂವು ಒಂದು ಗೋಲ್ಡ್ ಕಾಯಿನನ್ನು ಹಾಕಿ ಅದರ ಮೇಲೆ 5 ವೀಳ್ಯದೆಲೆಯನ್ನು ಇರಿಸಿ ಕಾಯನ್ನು ಇರಿಸಿ ಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಗೆಜ್ಜೆ ವಸ್ತ್ರ ಒಡವೆಗಳಿಂದ ಕಾಯಿ ಕಳಶವನ್ನು ಅಲಂಕಾರ ಮಾಡ್ಕೋಬೇಕು. ಕಳಶದ ಎರಡೂ ಕಡೆ ದೀಪಗಳನ್ನು ಇರಿಸಿ ದೀಪಕ್ಕೆ ಎಣ್ಣೆಯನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೋಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲನೇದಾಗಿ ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಅರ್ಪಿಸಬೇಕು. ನಂತರ ಕಳಶದ ಪೂಜೆಯನ್ನು ಮಾಡಬೇಕು. ಕಳಶಕ್ಕೆ ದುರ್ಗಾದೇವಿಯನ್ನು ಆಹ್ವಾನ ಮಾಡಿಕೊಂಡು ನೀವು ಮಾಡಿಟ್ಟಿರುವ ನೈವೇದ್ಯವನ್ನು ಇಟ್ಟು, ಕೆಲವರು ಮೊದಲ 3 ದಿನ ಲಕ್ಷ್ಮಿ ಅಷ್ಟೋತ್ತರ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಮಾಡಿದ್ರೆ, ನಂತರದ 3 ದಿನಗಳು ಸರಸ್ವತಿ ಅಷ್ಟೋತ್ತರ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಮಾಡ್ತಾರೆ. ಕೊನೆಯ 3 ದಿನಗಳಲ್ಲಿ ದುರ್ಗೆಯ ಅಷ್ಟೋತ್ತರ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ಇನ್ನು ಕೆಲವರು 9 ದಿನಗಳು ದುರ್ಗೆಯ ಅಷ್ಟೋತ್ತರ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ನೀವು ಯಾವ ರೀತಿನಾದರೂ ಪೂಜೆಯನ್ನು ಸಲ್ಲಿಸ್ಬೋದು. ದುರ್ಗಾದೇವಿಯ ಅಷ್ಟೋತ್ತರ ಮಂತ್ರಗಳನ್ನು ತಪ್ಪದೆ ನೀವು ಬೆಳಿಗ್ಗೆ ಆದರೂ ಸರಿ ಸಂಜೆನಾದರೂ ಸರಿ ಮಾಡಬೇಕು. ಅಷ್ಟೋತ್ತರ ಪಠಿಸಬೇಕಾದ್ರೆ ಕುಂಕುಮಾರ್ಚನೆಯನ್ನು ಒಂದು ವೀಳ್ಯದೆಲೆ ಮೇಲೆ ಮಾಡ್ಕೊಳ್ಳಿ. ನಂತರ ಸ್ತೋತ್ರ ಪಠನೆ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಪಂಚಾರತಿ ಅಥವಾ ತುಪ್ಪದ ಆರತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಸಂಜೆನೂ ಸಹ ಮತ್ತೆ ದೀಪವನ್ನು ಬೆಳಗಿಸಿ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು 2 ಬಾರಿ ಸಲ್ಲಿಸಬೇಕು. ಸಂಜೆ ಸಾಧ್ಯ ಆದರೆ ದುರ್ಗಾ ಅಷ್ಟಕವನ್ನು, ಲಲಿತಾ ಸಹಸ್ರನಾಮವನ್ನು ಪಠಿಸಿದ್ರೆ ತುಂಬಾ ಉತ್ತಮ. ಎರಡೂ ಸಮಯ ತಪ್ಪದೇ ಪೂಜೆಯನ್ನು ಸಲ್ಲಿಸಬೇಕು, ನೈವೇದ್ಯವನ್ನು ಇಡಬೇಕು. ನವರಾತ್ರಿಯ 9 ದಿನಗಳು ಇದೇ ಪದ್ಧತಿಯನ್ನು ನೀವು ಅನುಸರಿಸಬೇಕು. ದಿನಾಲೂ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ಶುದ್ಧ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಸಲ್ಲಿಸಬೇಕು. 9 ದಿನಗಳು ಮನೆಯನ್ನು ಶುದ್ಧವಾಗಿ ಇಟ್ಕೊಂಡಿರಬೇಕು. ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು, ಶುಚಿತ್ವವನ್ನು ಕಾಪಾಡ್ಕೋಬೇಕು. ಮನೆ ಯಾವಾಗಲೂ ಶಾಂತವಾಗಿರಬೇಕು. ಕೆಟ್ಟ ಪದಗಳನ್ನು ಬೈಬಾರ್ದು, ಮಾತನಾಡಬಾರ್ದು, ಕೆಟ್ಟ ಆಲೋಚನೆಗಳನ್ನು ಮನಸ್ಸಿನಲ್ಲಿ ತಂದ್ಕೋಬಾರ್ದು.
ಒಂಬತ್ತನೇ ದಿನ ನೀವು ಸಂಜೆ ವೇಳೆಗೆ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಬೇಕು. ಒಂಬತ್ತನೇ ದಿನ ರಾತ್ರಿ 9 ಗಂಟೆ ನಂತರ ನೀವು ಕಳಶವನ್ನು ಕದಲಿಸಿ ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಯಾರು ಪೂಜೆಯನ್ನು ಸಲ್ಲಿಸ್ತಾ ಇರ್ತಾರೋ ಅವರು 9 ದಿನಗಳು ದಾಂಪತ್ಯದಿಂದ ದೂರ ಇರಬೇಕು. ಈ ಪೂಜೆಯನ್ನು ಮನೆಯ ಹೆಂಗಸರು, ಮಹಿಳೆಯರು ಮಾಡ್ಬೋದು, ಕನ್ಯೆಯರು ಸಹ ಮಾಡ್ಬೋದು. ಈ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ದರೂ ಅದೆಲ್ಲ ಹೊರಗಡೆ ಹೋಗಿ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಅನ್ನೋದು ಉಂಟಾಗುತ್ತೆ. ವರ್ಷ ಪೂರ್ತಿ ಆ ದುರ್ಗಾದೇವಿಯ ಅನುಗ್ರಹ ನಿಮ್ಮ ಮೇಲೆ, ಮನೆಯವರ ಮೇಲೆ ಇರುತ್ತೆ. ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.